ಆಮೇಲೆ ವೆರಿ ವೆರಿ ಇಂಪಾರ್ಟೆಂಟ್ ಏನು ಅಂದರೆ, ಫಸ್ಟ್ ಆಫ್ ಆಲ್ ಲೋನ್ ತಗೋಬೇಡಿ. ಎರಡನೇದು, ಲೋನ್ ತಗೊಂಡ್ರೂ ಕೂಡ ಅಸೆಟ್ಗೋಸ್ಕರ ತೊಗೊಳ್ತಿದ್ದೀರಾ, ಎಕ್ಸ್ಪೆಂಡಿಚರ್ಗೋಸ್ಕರ ಲೋನ್ ತೊಗೊಳ್ತಿದ್ದೀರಾ, ಇಂಪಾರ್ಟೆಂಟ್.
ಹ್ಮ್ ಹ್ಮ್
ಏನಂಗಂದ್ರೆ, ನಾನೀಗ ಮನೆ ತೊಗೊಳೋದಕ್ಕೋಸ್ಕರ ಸಾಲ ಮಾಡ್ತಿದ್ದೀನಿ ಅಂದರೆ ಮನೆ ಒಂದು ಆಸ್ತಿ.
ಹ್ಮ್
ಆಸ್ತಿ ಖರೀದಿಗೆ ಸಾಲ ಮಾಡೋದು ಓಕೆ.
ಹ್ಮ್
ದುಂಡು ವೆಚ್ಚ ಮಾಡೋದಕ್ಕೆ, ಖರ್ಚು ಮಾಡೋದಕ್ಕೆ ಸಾಲ ಮಾಡೋದು ನೋ. ಏನಿ ದುಂಡು ವೆಚ್ಚ?
ಹೊಸ ಐಫೋನ್ ಬಂತು,
ನಾನು ಗೋವಾಗೆ ಹೋಗ್ತಾ ಇದ್ದೀನಿ ನ್ಯೂ ಇಯರ್ಗೆ, ಹೊಸ ಐಫೋನ್ ರಿಲೀಸ್ ಆಯಿತು, ಹೊಸ ಕಾರ್ ಬಂತು, ಇದೆಲ್ಲ ಡಿಪ್ರಿಸಿಯಬಲ್ ಅಸೆಟ್ ಅಥವಾ ಇದೆಲ್ಲ ಎಕ್ಸ್ಪೆಂಡಿಚರ್ಸ್.
ಹೊಸ ಐಫೋನ್ ರಿಲೀಸ್ ಆಯಿತು, ಹೊಸ ಕಾರ್ ಬಂತು.
ಸೊ ಡಿಪ್ರಿಷಿಯಬಲ್ ಅಸೆಟ್ಸ್ ಅಥವಾ ಎಕ್ಸ್ಪೆಂಡಿಚರ್ಗಳಿಗೆ ಯಾವ್ದ ವ್ಯಾಲ್ಯೂ ಕಡಿಮೆ ಆಗುತ್ತೆ. ನಿಮ್ಮ ಐಫೋನ್ ಹೊಸದು ಬಂತು, ಒಂದು ಲಕ್ಷ ಐಫೋನ್ ಇದೆ ಅಂದರೆ ಇನ್ನೊಂದು ಎರಡು ತಿಂಗಳು ಬಿಟ್ಟು ಮಾರ್ತೀರಾ ಅಂದ್ರೆ ಅರವತ್ತು ಸಾವಿರ ರೂಪಾಯಿಗೂ ಹೋಗಲ್ಲ.
Correct.
So ಎಲ್ಲಿ ಆಸ್ತಿಯ ಖರೀದಿಗೆ ಸಾಲ ಮಾಡ್ತೀರಾ, ಮನೆ ಕಟ್ಟೋದಕ್ಕೆ ನಾನು ಸಾಲ ಮಾಡ್ತಿದ್ದೀನಿ, ಅದು ಆಸ್ತಿ ಆಗುತ್ತೆ, ಅದು ಓಕೆ. ಫಸ್ಟ್ ಆಫ್ ಆಲ್ ಸಾಲ ಮಾಡಬಾರ್ದು. ಸಾಲ ಮಾಡಿದ್ರೂ ಕೂಡ ಆಸ್ತಿಯ ಖರೀದಿಗೆ ಸಾಲ ಮಾಡೋದು ಓಕೆ. ಖರ್ಚಿಗೆ, ದುಂಡು ವೆಚ್ಚಕ್ಕೆ ಸಾಲ ಮಾಡ್ತೀರಾ ಅಂದರೆ ಅದರಷ್ಟು ಮೂರ್ಖತನ ಇನ್ನೊಂದಿಲ್ಲ.
Okay, done.